Naranja express channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಸುದ್ದಿ ಜಾಹೀರಾತು ನೀಡಲು ಕೂಡಲೇ ನಂಬರಿಗೆ ಸಂಪರ್ಕಿಸಿ. ಬಂಧುಗಳೇ ನಮಸ್ಕಾರ. ಬಡವರ ರಕ್ತ ಹೀರುತ್ತಿರುವ ಜನೌಷಧಿ ಕೇಂದ್ರಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸಂಕಲ್ಪ ಮತ್ತು ಅವರ ಕಲ್ಪನೆಗೆ ವಿರುದ್ಧವಾಗಿ ಈ ಜನೌಷಧಿ ಕೇಂದ್ರದಲ್ಲಿ ಅಂಗಡಿಗಳನ್ನ ಪಡೆದುಕೊಂಡು ಕೆಲಸ ಮಾಡ್ತಿರುವಂತವರು ಅವರಿಗೊಂದಿಷ್ಟು ಕಳಂಕ ತರುವಂತ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ನಿಮ್ಮ ಮುಂದೆ ಇಲ್ಲಿ ನಾವು ಹೇಳಲೇಬೇಕಾಗಿದೆ. ಇದು ಬೀದರ್ ಜಿಲ್ಲೆಯ ಬೀದರ್ ನಗರದ ಬ್ರಿಮ್ಸ್ ಆಸ್ಪತ್ರೆ ಪಕ್ಕದಲ್ಲೇ ಇರುವಂತಹ ಈ ಒಂದು ಜನೌಷಧಿ ಕೇಂದ್ರ. ಅಲ್ಲಿ ಬೇರೆ ಬೇರೆ ಔಷಧಿಗಳನ್ನ ಇಟ್ಟು ಜನೌಷಧಿ ಕೇಂದ್ರದಲ್ಲಿ ಬರ್ತಕ್ಕಂಥ ಔಷಧಿಗಳನ್ನು ಬಿಟ್ಟು ಬೇರೆ ಬ್ರ್ಯಾಂಡ್ಗಳನ್ನ ಅಲ್ಲಿ ಜನರಿಗೆ ತಂದು ಕೊಟ್ಟು ಹಣ ವಸೂಲಿ ಮಾಡ್ತಿದ್ದಾರೆ, ಬಡವರ ರಕ್ತ ಹೀರುತ್ತಿದ್ದಾರೆ. ಆ ವಿಚಾರವಾಗಿ ಗೊತ್ತು ನಿಮ್ಮ ಮುಂದೆ ನಾವು ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೀವಿ. ಎಲ್ಲ ಜನೌಷಧಿ ಕೇಂದ್ರದಲ್ಲಿ ಇದೇ ನಡೀತಾ ಇದೆಯಾ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕೂಡ ಕಾಣ್ತಾ ಇದೆ. ಈಗಾಗಲೇ ಈ ಒಂದು ಜನೌಷಧಿ ಕೇಂದ್ರಗಳು ಪ್ರಾರಂಭ ಮಾಡಲಿಕ್ಕೆ ಸರ್ಕಾರದವರು ಕೊಟ್ಟಂತಹ ಧನ ಸಹಾಯ ಕೂಡ ಪಡೆದುಕೊಂಡು ಮತ್ತು ಜನರಿಂದ ಹಣಗಳನ್ನ ವಸೂಲಿ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾವೆ ಈ ಜನ ಔಷಧಿ ಕೇಂದ್ರಗಳು, ಆ ಮಾಲೀಕರು ಅಂತಕ್ಕಂಥ ಮಾತಲ್ಲಿ ಹೇಳಬೇಕಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿರುವ ಹಾಗೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದ ಯೋಜನೆ ಈ ಒಂದು ಅಡಿಯಲ್ಲಿ ಜನೌಷಧಿ ಕೇಂದ್ರಗಳು ತೆರೆಯುವವರಿಗೆ ಸರ್ಕಾರದಿಂದ ಹಲವಾರು ರೀತಿಯ ಸಹಾಯಗಳು ಆಗ್ತವೆ, ಅದರಿಂದ ಲಾಭಗಳು ಕೂಡ ಬರ್ತವೆ. ಆದ್ರೂ ಕೂಡ ಅದನ್ನೆಲ್ಲ ತೆಗೆದುಕೊಂಡು ಮತ್ತೆ ಅಲ್ಲಿ ಬಡವರ ಮೇಲೆ ಹೊರೆ ಹಾಕ್ತಾ ಇದ್ದಾರೆ. ಬೇರೆ ಬೇರೆ ಟ್ಯಾಬ್ಲೆಟ್ಸ್ ಗಳನ್ನ, ಬೇರೆ ಬೇರೆ ಕಂಪನಿಗಳನ್ನ, ಬೇರೆ ಬೇರೆ ವಿಧಾನದ ಔಷಧಿಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಇಟ್ಟುಕೊಂಡು ತಮ್ಮದೇ ಆದ ರೀತಿಯಲ್ಲಿ ಬಡವರನ್ನ ರಕ್ತ ಹೀರ್ತಾ ಇದ್ದಾರೆ. ಯಾಕೆ ಅಂತ ಪ್ರಶ್ನೆ ಮಾಡಲಿಕ್ಕೆ ಪತ್ರಕರ್ತರು ಹೋದಾಗ ನಮ್ಗೆ ಲೈಸೆನ್ಸ್ ಇದೆ, ನಮ್ ಮಾಡಂತೇಳಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಮಾತನ್ನ ಅಲ್ಲಿರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ನರೇಂದ್ರ ಮೋದಿ ಅವರು ಈ ಒಂದು ಯೋಜನೆ ತರುವ ನಿಟ್ಟಿನಲ್ಲಿ ಹೀಗೆಲ್ಲ ಬೇರೆ ಬೇರೆ ಕಂಪನಿಗಳ ಒಂದು ಮೆಡಿಕಲ್ ಸ್ಟೋರ್ಗಳಿರ್ತಕ್ಕಂಥ ಔಷಧಿಗಳನ್ನು ತೆಗೆದುಕೊಂಡು ಈ ಜನೌಷಧಿ ಕೇಂದ್ರಕ್ಕೆ ಬಂದು ಇಡಬೇಕು ಅಂತ ಹೇಳಿದಾಗ ಹೇಳಿದ್ರಾ ಅನ್ನೋದನ್ನ ಇಲ್ಲಿ ಸ್ಪಷ್ಟಪಡಿಸ್ತಾ ಇದೀವಿ. ಯಾಕಂದ್ರೆ ಅನೇಕ ರೀತಿಗಳಿಂದ ನಾವಿಲ್ಲಿ ಆಲೋಚನೆ ಮಾಡಿದಾಗ ಒಂದು ಈಗ ಗೈಡ್ಲೈನ್ಸ್ ಏನಿದೆ, ಜನೌಷಧಿ ಕೇಂದ್ರದ ಗೈಡ್ಲೈನ್ಸ್ ಏನಿದೆ ಅದನ್ನ ಉಲ್ಲಂಘನೆ ಮಾಡಿ ಸಾರ್ವಜನಿಕರಿಂದ ಹಣ ಹೆಚ್ಚಿಗೆ ಪಡಿತಾ ಇದ್ದಾರೆ. ಇದು ಬೀದರ್ ಒಂದೇ ಅಲ್ಲ, ಅಥವಾ ಬೀದರ್ ನಗರದಲ್ಲಿರ್ತಕ್ಕಂಥ ಬ್ರೀಮ್ಸ್ ಆಸ್ಪತ್ರೆ ಪಕ್ಕದಲ್ಲಿರ್ತಕ್ಕಂಥ ಜನೌಷಧಿ ಕೇಂದ್ರ ಒಂದೇ ಅಲ್ಲ, ಎಲ್ಲಾ ಔಷಧಿ ಕೇಂದ್ರಗಳಲ್ಲಿ ಕೂಡ ಇದನ್ನೇ ನಡೀತಾ ಇದೆ. ಬೇರೆ ಬೇರೆ ಕಂಪನಿಗಳಿಂದ ವಿವಿಧ ತರದ ಬ್ರ್ಯಾಂಡ್ಗಳನ್ನು ತೆಗೆದುಕೊಂಡು ಬಂದು ಇವರಲ್ಲಿ ಇಟ್ಟು ಅವರಿಗೆ ಮೋಸ ಮಾಡ್ತಾ ಇದ್ದಾರೆ ಜನರಿಗೆ. ಇದು ಒಂದಿಷ್ಟು ನರೇಂದ್ರ ಮೋದಿ ಅವರ ಈ ಒಂದು ನಿಯಮ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಯಾವುದೇ ಕಾರಣಕ್ಕೂ ಜನೌಷಧಿ ಕೇಂದ್ರದಲ್ಲಿ ಬೇರೆ ಖಾಸಗಿಯ ಕಂಪನಿಗಳ ಬ್ರಾಂಡೆಡ್ ಔಷಧಿಗಳನ್ನು ಮಾರಾಟ ಮಾಡುವಂತದ್ದಿಲ್ಲ ಅಂತಕ್ಕಂಥ ಕಂಡೀಷನ್ ಇಲ್ಲಿ ಅಪ್ಲೈ ಆಗುತ್ತೆ. ಆದ್ರೂ ಕೂಡ ಇವರು ಜನವಿರೋಧಿ ನೀತಿಗಳನ್ನ ಮಾಡಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಬೆಳೆ ಬೆಳೆಸ್ಕೋತಾ ಇದ್ದಾರೆ, ರಕ್ತ ಬಡವರದ ಹೀರ್ತಾ ಇದ್ದಾರೆ, ಕುಡಿಯುತ್ತಿದ್ದಾರೆ. ಯಾಕೆ ಇದನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ ಇದು ಈ ಜನೌಷಧಿ ಕೇಂದ್ರದ ಪ್ರಾಜೆಕ್ಟ್ ಏನಿದೆಯೋ ಇದನ್ನ ಅವ್ರಿಗೆ ತಲುಪಿಸಬೇಕಾಗಿದೆ. ಇಲ್ಲಿ ಎಲ್ಲೋ ಒಂದು ಕಡೆಯಿಂದ ಆಲೋಚನೆ ಮಾಡಿದಾಗ ನಮ್ಮ ಬೀದರ್ ಜಿಲ್ಲೆಗೆ ತೆಗೆದುಕೊಂಡು ಬಂದಿರುವಂತಹ ಮಾಜಿ ಸಂಸದರಾಗಿರ್ತಕ್ಕಂತಹ ಭಗವಂತ ಖೂಬಾ ಅವರು ಈ ಸುದ್ದಿ ಇಲ್ಲಿದ್ರೆ ನೋಡ್ಲೇಬೇಕು. ಯಾಕಂದ್ರೆ ಅವರು ತಂದಿಲ್ಲಿ ಮಾಡಿದ್ದಾರೆ, ಅವರ ಯೋಜನೆಯಲ್ಲಿ ಫಲಾನುಭವಿ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಏನ್ ಸ್ಟೋರ್ ಇರ್ತಕ್ಕಂಥ ಇದಾರಲ್ಲ, ಅವರು ಯಾವುದೇ ಕಾರಣಕ್ಕೂ ಜನೌಷಧಿ ಕೇಂದ್ರದ ಸೀಲ್ ಇರ್ತಕ್ಕಂಥ ಔಷಧಿಗಳನ್ನು ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತು ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಭಗವಂತ ಖೂಬಾ ಅವರೇ, ತಾವು ದಯವಿಟ್ಟು ಇದನ್ನು ನೋಡಿ, ನೀವು ಕೊಟ್ಟಂತ ನೀವು ಮಾಡಿರುವಂತಹ ಈ ಸಾಧನೆಗೆ ಮಣ್ಣೆಸ್ತಾ ಇದ್ದಾರೆ ಈ ಲೈಸೆನ್ಸ್ ಹೋಲ್ಡರ್ಗಳನ್ನ. ಅವರನ್ನ ಒಂದಿಷ್ಟು ಬುದ್ಧಿ ಹೇಳ್ಬೇಕಾಗಿದ್ದು ನಿಮ್ಮ ಕರ್ತವ್ಯ. ನಾವೇನೋ ಒಂದು ಸುದ್ದಿ ನಿಮ್ಮ ಮುಂದೆ ತರ್ತಾ ಇದೀವಿ, ಗಮನಕ್ಕೆ ತರ್ತಾ ಇದೀವಿ. ಅದರ ಮುಂದಿನ ಭಾಗವಾಗಿ ತಾವು ಅವರನ್ನ ಯಾವ ರೀತಿಯಾಗಿ ಬಳಸ್ಕೊಳ್ತೀರಾ ಅನ್ನೋದನ್ನ ಆಲೋಚನೆ ಮಾಡಬೇಕಾಗಿದ್ದು ನಿಮ್ಮ ಮೇಲೆ ಬಿಟ್ಟಿರೋದು. ಆದ್ರೆ ಈ ಒಂದು ಕಟ್ಟುನಿಟ್ಟಿನ ನಿಯಮಗಳು ಇದಾವೆ, ಅದನ್ನು ಕೂಡ ಉಲ್ಲಂಘನೆ ಮಾಡಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕಟ್ಟುನಿಟ್ಟಾಗಿರ್ತಕ್ಕಂಥ ಯೋಜನೆಗಳನ್ನ ನಿಯಂತ್ರಿಸ್ತದೆ. ಅಲ್ಲದೆ ಖಾಸಗಿ ಕಂಪನಿಗಳ ಔಷಧಿಗಳನ್ನು ಮಾರಾಟ ಮಾಡುವುದು ಮತ್ತು ನಿಯಮಗಳನ್ನ ಉಲ್ಲಂಘನೆ ಆಗ್ತದೆ ಅಂತಕ್ಕಂಥ ವಿಚಾರವನ್ನ ಆ ಲೈಸೆನ್ಸ್ ನಲ್ಲೇ ಇದೆ. ಆದ್ರೂ ಕೂಡ ಅದನ್ನು ಉಲ್ಲಂಘನೆ ಮಾಡಿ ಬಡ ಜನರಿಂದ ರೊಕ್ಕ ಇರ್ತಾ ಇದ್ದಾರೆ, ಬಡ ಜನರಿಂದ ಹಣ ಕೀಕ್ತಾ ಇದ್ದಾರೆ, ಬಡವರಿಂದ ರಕ್ತನ ಕಸ್ಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡ್ತಾ ಇರೋದಕ್ಕೆ ಇದಕ್ಕೆಲ್ಲ ಪ್ರಮುಖ ಕಾರಣವೇ ಭಗವಂತ ಖೂಬಾ ಅವರ ಅಥವಾ ನರೇಂದ್ರ ಮೋದಿನ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಕೇಳಲೇಬೇಕಾಗಿದೆ. ಈ ಒಂದು ವಿಚಾರವಾಗಿ ಕೇಂದ್ರ ಸರ್ಕಾರದಲ್ಲಿ ಮಾರಾಟವಾಗುತ್ತಿರುವಂತಹ ಎಲ್ಲ ಔಷಧಿಗಳನ್ನು ಸರ್ಕಾರದ ಗುಣಮಟ್ಟದ ಪರೀಕ್ಷೆಗಳಲ್ಲಿ ಒಳಪಟ್ಟಿರ್ತವೆ. ಅದಲ್ಲದೆ ಖಾಸಗಿ ಕಂಪನಿ ಔಷಧಿಗಳನ್ನು ಸೇರಿಸಿದರೆ ಆ ಗುಣಮಟ್ಟ ನಿಯಂತ್ರಣ ವ್ಯವಸ್ಥೆಗೆ ಅಡ್ಡಿಯಾಗುತ್ತದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಈಗ ಈ ಜನೌಷಧಿ ಕೇಂದ್ರಕ್ಕೆ ಹೋಗ್ತಕ್ಕಂಥ ರೋಗಿಗಳಾಗಿರ್ಬೋದು ಅಥವಾ ಔಷಧಿಯನ್ನು ಪಡ್ಲಿಕ್ಕೆ ಹೋಗ್ತಕ್ಕಂಥ ಜನಸಾಮಾನ್ಯರಾಗಿರ್ಬೋದು, ಈ ಒಂದು ಜನೌಷಧಿ ಕೇಂದ್ರದಲ್ಲಿ ಉತ್ಪನ್ನ ಆಗಿ ಬರ್ತಕ್ಕಂಥ ಗುಳಿಗೆಗಳನ್ನ, ಮಾತ್ರೆಗಳನ್ನ, ಮೆಡಿಸಿನ್ಗಳನ್ನ ತೆಗೆದುಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯ ಒಂದು ಇದು ಇರುತ್ತೆ, ಕಡಿಮೆ ರೇಟಲ್ಲಿ ಸಿಗುತ್ತೆ. ಆದರೆ ಅನ್ಯ ಕಂಪನಿಗಳನ್ನ ಮತ್ತು ಖಾಸಗಿ ಕಂಪನಿ ಔಷಧಿಗಳನ್ನ ಸೇರಿಸಿದರೆ ನಮ್ಮ ಅಲ್ಲಿ ಹೋಗಿ ಏನು ಪಡ್ಕೊಳ್ತಾ ಇದೀವಲ್ಲ, ನಮ್ಮ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುತ್ತದೆ. ಅದನ್ನು ಕೂಡ ವಿಚಾರ ಮಾಡಬೇಕಾಗಿದೆ. ಆ ತರದ ಲೈಸೆನ್ಸ್ ಗಳನ್ನ ರದ್ದುಪಡಿಸಲಿಕ್ಕೆ ಅರ್ಹತೆ ಕೂಡ ಅವರಿಗಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಜನರಿಗೆ ಸರಳವಾಗಿ ಮತ್ತು ಆ ಔಷಧಿ ಜನೌಷಧಿ ಕೇಂದ್ರಗಳನ್ನ ಜನರಿಗೆ ಕಡಿಮೆ ಬೆಲೆ ಸಿಗ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಆದರೆ ಅದನ್ನು ಮಾಡ್ತಾ ಇಲ್ಲ. ಸುಮ್ನೆ ಸುಮ್ನೆ ಬ್ರಿಮ್ಸ್ ನಿರ್ದೇಶಕರ ಹೆಸರು ಹೇಳಿಕೊಂಡು, ಡಿ ಎಚ್ ಅವರ ಹೆಸರು ಹೇಳಿಕೊಂಡು ಬಡವರಿಂದ ಹಣ ಪಡೀತಿರುವಂತ ಇಲ್ಲೇ ಔಷಧಿ ಕೇಂದ್ರವನ್ನ ಬಂದ್ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಮೂಲಕ ಇಲ್ಲಿ ನಾವು ಹೇಳ್ತಾ ಇದ್ದೀವಿ. ಬನ್ನಿ, ಹಾಗಾದ್ರೆ ಏನೇನಾಯ್ತು ಅನ್ನೋದನ್ನ ನಿಮ್ಗೆ ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ತೀವಿ. ಇಲ್ಲಿ ಅಲ್ಲಿರ್ತಕ್ಕಂಥ ಏನ್ ಜನ ಮಾತಾಡ್ತಾ ಇದಾರೆ, ಜನರು ಏನ್ ತೊಂದರೆ ಅನುಭವಿಸಿದ್ರು ಕೂಡ ಭಗವಂತ್ ಖೂಬಾರಿಗೆ ನಾವು ಟ್ಯಾಗ್ ಮಾಡ್ತೀವಿ. ಭಗವಂತ್ ಖೂಬಾರ್ ಬಗ್ಗೆ ಪರಿಶೀಲನೆ ಮಾಡ್ಬೇಕು. ಯಾಕಂದ್ರೆ ಭಗವಂತ್ ಖೂಬಾರೇ ಕೊಡಿಸಿರುವಂತ ಈ ಒಂದು ಮಳಿಗೆಗಳಿದಾವೆ, ಅವ್ರಿಗೆ ಯಾರಿಗೆ ಬೇಕೋ ಅವರಿಗೆಲ್ಲ ಕೊಡಿಸಿದ್ದಾರೆ. ಆದ್ರೆ ಸಾರ್ವಜನಿಕರಿಂದ ಹಣ ಇಲ್ಲನ್ನ ಇಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಹೆಚ್ಚಿನ ರೇಟ್ಗೆ ಇಲ್ಲಿ ಹಣ ಪಡೆದುಕೊಂಡು ಬಡವರಿಗೆ ಮೋಸ ಮಾಡ್ತಾ ಇದ್ದಾರೆ. ಭಗವಂತ್ ಖೂಬಾ ಅವರೇ, ನರೇಂದ್ರ ಮೋದಿ ಅವರಿಗೆ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಿಮ್ಮದಾಗ್ಲಿ, ಆ ಬಡವರಿಗೆ ಒಳ್ಳೆ ಔಷಧಿಗಳನ್ನು ಸಿಗಲಿ ಅನ್ನೋದೇನೆ NARANJA EXPRESS ಸುದ್ದಿವಾಹಿನಿ ಕಳಕಳಿಯ ಮನವಿಯಾಗಿದೆ. ದಯವಿಟ್ಟು ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರೋ ಈ ಸುದ್ದಿಯನ್ನ ಫಾಲೋ ಮಾಡಿ, ಈ ಸುದ್ದಿಯನ್ನ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಏನಾದ್ರಿದ್ರೆ ಮುಕ್ತವಾಗಿ ವಾಟ್ಸ್ಆಪ್ಗೆ ಬರೆದು ಕಳಿಸಿ. ಮುಂದಿನ ಸುದ್ದಿಯಲ್ಲಿ ನಾವು ಅದನ್ನ ವಿಚಾರ ಮಾಡಿಕೊಂಡು ಅದರ ಬಗ್ಗೆ ಒಂದಿಷ್ಟು ವಿವರಣೆಗಳನ್ನು ನಿಮ್ಮ ಕೊಡ್ಲಿಕ್ಕೆ ನಾವು ಬರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ಇದು ಸ್ವಲ್ಪ ಜನೌಷಧಿ ಕೇಂದ್ರದ ಪರ್ಮಿಷನ್ ಕೊಟ್ರೆ ನಿಮ್ಗೆ ಬೇರೆ ಅಂಗಡಿ ತಂದಕ್ಕೆ ಅಂತ ಅಂದ್ರೆ ಈಗ ಈ ಟ್ಯಾಬ್ಲೆಟ್ ತಗೊಳ್ತೇವೆ ನಿಮ್ಮಲ್ಲಿ, ಅದು ಬಿಲ್ಲೆಲ್ಲ ಕೊಟ್ರಿ, ಅದು ಜನೌಷಧಿಯಿಂದ ಇಲ್ಲ ಒಳಗೆ ನೀವು ಕೊಟ್ಟಿನ ಗುಳಿಗೆ ಮೇಲೆ ಅದಕ್ಕೆ ಪರ್ಮಿಷನ್ ಅದನ?
ಇಲ್ಲ, ಅವ್ರು ಸ್ಟಾಕ್ ಇಲ್ಲ ಅಂದ್ರ ನಾವು ಬೇರೆದು.
ನಿಮಗೆ ಮಾರ್ಲಿಕ್ಕೆ ಪರ್ಮಿಷನ್ ಅದನ?
ಹಾ, ಸ್ಟಾಕ್ ಇಲ್ಲ ಅಂದ್ರೆ ಪರ್ಮಿಷನ್ ತಾವ್ ಯಾಕೆ ಹಾ ನಿಮ್ದು ಏನಾರ ಇದು ಕಾಪಿ ಅಂದ್ರೆ ಇಲ್ಲಿ ನಮ್ಮ ಅಗ್ರಿಮೆಂಟ್ ಇರ್ತದೆ
ಎಲ್ಲಿ ಕಾಪಿ ಕೊಡು, ಕಾಪಿ ಕಾಪಿ ಕೊಡ್ರಿ ಇದ್ರೆ ನಾ ಮಿಡಿದರ್ದು ಮಿಡಿದರ್ದು ಇಲ್ಲ, ಅಗ್ರಿಮೆಂಟ್ ಅಂದ್ರೆ ನಿಮ್ಗೊಂದು ಕಾಪಿ ಕೊಡ್ಬೇಕಲ್ಲ. ನಿಮ್ಮಲ್ಲಿ ಜನೌಷಧಿ ಕೇಂದ್ರದೇ ನೀವು ಮಾಡ್ರಿ ಅಂತ ಹೇಳಿ ನಿಮ್ಗೆ ಕೊಡ್ತಾರ, ನೀವು ಹೊರಗಿಂದ ತಂದು ಮಾರಾಟ ಮಾಡ್ತಾಯಿದ್ರಿ.
ನಮಗ ಅದ್ರಾಗ ಎಂಟರ್ ಆಗೋದ.
ಅದು ಮತ್ತು ಹದಿನೈದು ಪರ್ಸೆಂಟ್ ಹೆಚ್ಚಿನ ನಡದ ನಮ್ಮಲ್ಲಿ. ಈಗ ಒಂದು ಟ್ಯಾಬ್ಲೆಟ್ಸ್ ತೊಗೊಂಡು ನಿಮ್ಗೆ ಹತ್ತು ರೂಪಾಯಿ ಮಿನಿಮಮ್ ಎಕ್ಸ್ಟ್ರಾ ನಡದ.
ಯಾಕೆ ಹತ್ತು ರೂಪಾಯಿ ಅಂದ್ರೆ
ಈಗ ಆ ಒಂದು ಟ್ಯಾಬ್ಲೆಟ್ಸ್ಗೆ ಹತ್ತು ರೂಪಾಯಿ ಜಾಸ್ತಿ ಇರ್ತದೆ. ಒಂದು ಟ್ಯೂಬ್ ತಗೊಳಕ್ಕೆ ಹೋದ್ರೆ ಹದಿಮೂರು ರೂಪಾಯಿ ಹೆಚ್ಚು ಇರ್ತದೆ.
ಯಾವುದು
ಈಗ ಒಂದು ಟ್ಯೂಬ್ ಕೊಟ್ರೆ ಅವ್ರು ತೋರಿಸ್ ನನಗೆ, ಇದು ಕೊಟ್ರೆ ನೋಡಿ ಅವ್ರು ಕೊಡ್ರಿ ತೋರ್ಸೋದು, ಅದು ಹದಿಮೂರು ರೂಪಾಯಿ ಜಾಸ್ತಿ ಇರ್ತದೆ.
ಯಾವತ್ತು ಕೊಟ್ಟ ಎಲ್ಲ ಅವು ಇಲ್ಲ ಸರ್, ಅವು ಜನೌಷಧಿ ಏನಿರ್ತದೆ ಪುನಃ ಜನೌಷಧಿ ಸ್ಟಾಕ್ ಇಲ್ಲ ಅಂದ್ರ ನಮಗ ಬೇರೆ ಕಡೆಯಿಂದ ಪೇಷಂಟಿಗೆ ಹೆಲ್ಪ್ ಮಾಡ್ಲಿಕ್ಕೆ ಪೇಷಂಟ್ ಇಂಟ್ರೆಸ್ಟ್ ಇತ್ತಂದ್ರೆ ಕೊಡ್ಬೋದು ನಾವು.
ಹ್ಞೂ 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 ಅಲ್ಲ, ಈಗ ಎಲ್ಲರಿಗೂ ಕಾಮನ್ ಕೊಡತ್ತಿರಲ್ಲ, ಅಲ್ಲ ಎಲ್ಲರಿಗೂ ಕಾಮನ್ ಕೊಡತ್ತಿರಲ್ಲ, ಕಾಮನ್ ಎಲ್ಲರಿಗೂ ಅವೇ ಕೊಡತ್ತೀರಿ.
ಇಲ್ಲ ಅದೇ ಬೇಕಂದ್ರೆ ಬಂದ್ಮೇಲೆ ಅದು ಕೊಡ್ಬೇಕು. ಹಾ, ಕಾಮನ್ ಆಗಿಲ್ಲ ಸರ್, ಕಾಮನ್ ಆಗಿಲ್ಲ.
ಹ್ಞೂ
ಇವೆಲ್ಲ ಜನೌಷಧಿ ನಮ್ಮಲ್ಲಿ.
ನೀವು ಈಗ ಕೊಟ್ಟಿದ್ದಿಲ್ಲ ಈಗ ನಮ್ಮ ಈಗ ನಮ್ಮಲ್ಲಿ
ಈಗ ನಿಮ್ದು ಜ ಜನ ಔಷಧಿದು ಬಿಲ್ ಹಾಕ್ತಾ ಇದ್ದೀರಿ ಸರ್, ವೋಚರ್.
ಹೌದು, ಜನೌಷಧಿ ಬಿಲ್ ಬಿಲ್ಲರ್ ನಮಗೆ ಮಾಡಬೇಕಾಯ್ತಲ್ಲ, G S T G S T bill ಮಾಡಬೇಕು.
okay, ಆಯ್ತು, ಮಾಡ್ಬೇಕು sir. ಈಗ ಜಿ ಎಸ್ ಟಿ ಬಿಲ್ ಮಾಡಬೇಕು. ಯಾವಾಗ ನಿಮ್ಗೆ ಅವರು ಸ್ಟಾಕೇ ನಿಮ್ಗೆ ಸಪ್ಲೈ ಮಾಡ್ತಾ ಇಲ್ಲ ಅಂದ್ಮೇಲೆ ನೀವು ಜಿ ಎಸ್ ಟಿ ಯಾಕೆ ನೀವು ಜನ ಔಷಧಿ ಹಾಕ್ತಾ ಇದ್ದೀರಿ?
ಸಪ್ಲೈ ಇಲ್ಲ, ಸಪ್ಲೈ ಅದ sir. In case in between ಸಪ್ಲೈದಾಗ ಏನಾರ ಅವ್ರ ಮೇಲೆ ಸ್ಟಾಕ್ ಇರಲಿಲ್ಲ, ಎಮರ್ಜೆನ್ಸಿದಾಗ ಇಲ್ಲ ಅಂದ್ರೆ ನಾವು ಜನೌಷಧಿ ಬಿಟ್ಟು ಬೇರೆದು ಪೇಷಂಟ್ ಇಂಟ್ರೆಸ್ಟ್ ಇತ್ತಂದ್ರೆ ಮಾರಬಹುದು.
ಹಾಂ ಹ್ಞೂ.
ಅಂದ್ರೆ ಈ ಥರ ನೀವು ಪೇಷಂಟಿಗೆ ಕೇಳ್ತಾ ಇದ್ದೀರೇನು ಸರ್, ಈ ನಮ್ಮದು ಏನದ ಅಂದ್ರೆ ಈ ಥರ ಏನು ತಾವು ಮೆಡಿಸನ್ಗೆ ಏನು ಬರ್ತಾ ಇದ್ದೀರಿ, ಅದು ನಮ್ಮ ಜನೌಷಧಿದಾಗ ಅವೈಲೇಬಲ್ ಇಲ್ಲ, ನಾವು ಪ್ರೈವೇಟ್ ಆದ್ರೆ ನಾವು ಮಾರ್ಬ
ನಾವು ಹೇಳ್ತೇವೆ ಸರ್, ಜನೌಷಧಿ ಅವೈಲೇಬಲ್ ಇಲ್ಲ ಸರ್, ಇದು ಅವೈಲೇಬಲ್ ಇಲ್ಲ, ಇದು ಅದ ಬೇಕಾದ್ರೆ ತಗೋರಿಲ್ಲ ಅಂದ್ರೆ ಅವ್ರ ಇಂಟ್ರೆಸ್ಟ್ ಅವ್ರಿಗೆ ಇದೇ ತಗೊಂಡ್ ಕೊಡ್ತಾ ಇಲ್ಲ ನಾವು.
ಅಂದ್ರೆ ಕಸ್ಟಮರ್ಗೆ ಈ ಥರ ಹೇಳ್ತಾ ಇದ್ದೀರಿ ಸರ್ ತಾವು? ಹಾಂ,
ಸಜೆಸ್ಟ್ ಮಾಡತ್ತೀರೇನು ಸರ್?
ಹಾಂ ಹಾಂ ಸರ್, ಬಿಲ್ಕುಲ್ ಹೇಳ್ತೀವಿ ಸರ್ ನಾವು.
ಅವ್ರು ಹೇಳತ್ತೀರಿ? ಇಲ್ಲ, ಸಜೆಸ್ಟ್ ಮಾಡತ್ತೀರಿ ಅಥವಾ ಹಂಗೆ ಕೊಡತ್ತೀರಿ ಅಂತ ಕೇಳ್ತೀನಿ.
ಸಜೆಸ್ಟ್ ಇಲ್ಲ ಸರ್, ಸಜೆಸ್ಟ್ ಮಾಡಲ್ದೇನೆ ಹೆಂಗೆ ಕೊಡ್ತೇವೆ ಸರ್?
ಇಲ್ಲ, ಕೇಳಬೇಕಲ್ಲ, ಅದಕ್ಕೆ ಕೇಳ್ತೀನಿ.
ಅದು ಸ್ಟಾಕ್ ಇಲ್ಲ ಸರ್, ಜನೌಷಧಿ ಇದು ಅದ, ನಿಮಗೆ ಎಮರ್ಜೆನ್ಸಿ ತಗೋರಿ, ಇಲ್ಲ ಅಂದ್ರೆ ನೀವು ಹೊರಗೆ ತೊಗೊಬಂತ ಹೇಳ್ತೀನಿ.
ಹಾಂ ಹಾಂ ಓಕೆ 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 ಓಕೆ
ಇಲ್ಲ ಸರ್ ಕೊಡ್ರಿ ಅಂದ್ರೆ ನಾವೇನು ಎಮ್ ಆರ್ ಪಿ ಮೇಲೆ ಕೊಡಲಾಗಿದೆ ಏನಿಲ್ಲ.
ಮಾ ಎಮ್ ಆರ್ ಪಿ ಜಾಸ್ತಿ ತಗೊಳ್ತೀರಾ ಸರ್?
ಜಾಸ್ತಿ ಅಲ್ಲ ಸರ್, ಜನೌಷಧಿ ಇದೆ ಎಮ್ ಆರ್ ಪಿ ಕಮ್ಮಾಗೆ ಬರ್ತದೆ.
ಹ್ಞೂ ಈಗ ಜನೌಷಧಿ ಲೆಕ್ಕದೇ ಕೊಡ್ಬೇಕಲ್ಲ ನೀವು, ಎಲ್ಲಿ ತೋರ್ಸ ಅದೇ ಇಲ್ಲ ಈಗ.
ಇವು ಹೊರಗೇನು ತೊಗೊಂಡ್ರು ಸ್ವಲ್ಪ ರೇಟ್ ಹೆಚ್ಚಿಗೆ ಇಲ್ಲ. ಜನೌಷಧಿ ಪರ್ಚೇಸ್ ರೇಟ್ ಕಮ್ಮಿ ಇರ್ತದ, ಅದ್ರ ಪ್ರಕಾರ ನಮಗೆ ಅದ್ರ ಏನು ಇರ್ತದಲ್ಲ, ನಮಗೇನು ಪರ್ಮಿಷನ್ ಅದ, ಜನೌಷಧಿ ಸ್ಟಾಕ್ ಇಲ್ಲ ಅಂದ್ರೆ ನಾವು ಹೊರಗಿನ ತೊಗೊಂಡು ಅದ್ರ ಮೇಲೆ ಜನೌಷಧಿ ನಮಗೆ ಕಮಿಷನ್ ಇರ್ತದ, ಅದು ಆ್ಯಡ್ ಆನ್ ಮಾಡಿ ಮಾರ್ಬೇಕು ನಾವು.
ಹ್ಞೂ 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 ಹ್ಞೂ
ಹಾಂ ಅಷ್ಟೇ ಅದ.
ಮಾಡ್ಬೇಕಂತ ಹಂಗೇನೋ ಲೆಟರ್ ಅದೇ ನಿಮ್ಗೆ ಅಂದೆ, ಹಂಗೇನೋ ತೊಗೊಂಡು ಮಾರ
ಹಾಂ ಇಲ್ಲ, ನಮ್ಮ ಅಗ್ರಿಮೆಂಟ್ದಾಗ ಅದ ಸರ್, ಅದು ಲೆಟ್ರ್ ಇಲ್ಲ,
ಅಗ್ರಿಮೆಂಟ್ ಅಲ್ಲ ಸರ್, ತಮ್ಗೆ ಒಂದು ಪರ್ಮಿಷನ್ ಇರ್ತದಲ್ಲ, ಹೆಂಗೆ ಜನ ಔಷಧಿ ಅಲ್ಲ
ಒಂದು ಲೆಟರ್ ಕೊಡ್ಬೋದಲ್ಲ.
ಅಗ್ರಿಮೆಂಟ್ದಾಗೆ ಇರ್ತದ, ಲೆಟ್ರ್ ಏನು ಇರಲ್ಲ ಅದ್ರಾಗ.
ಹ್ಞೂ ಹ್ಞೂ
ಲೆಟ್ರ್ ಏನು ಕೊಡ್ತಾರ ನಮ್ದೇನು, ನಮ್ಮ ಸರ್ ಏನು ಅಗ್ರಿಮೆಂಟ್ ಇರ್ತಲ್ಲ ಅವ್ರದ್ದು,
ಈಗ ಈಗ
ಹ್ಞೂ ಹ್ಞೂ
ಅವ್ರು ಅದ್ರಾಗೆ ಅದು ಒಂದು ಕ್ಲಾಸ್ ಅದ, ವಾಪಸ್ ಕಳಿಸ್ಬೇಡ ಅಂತ ನಮ್ದು ಇದು ಅದ.
ಕಸ್ಟಮ್ ಕಸ್ಟಮರ್ಗೆ ವಾಪಸ್ ಕಳ್ಸ್ಬಾರ್ದು.
ಇಲ್ಲಿ ನಮಗೆ ಡೈರೆಕ್ಟರ್ನು ಹೇಳ್ಯಾರ, ನಮ್ಮಲ್ಲಿ ಏನು ಪೇಷಂಟ್ ಬರ್ತಾರ ಅವ್ರಿಗೆ ಕೃಪ ಮಾಡಿ ವಾಪಸ್ ಕಳಿಸ್ಬೇಡ್ರಿ, ನೀವೇನು ಪರ್ಚೇಸ್ ರೇಟ್ ಮಾಡ್ತೀರಿ ಆಸ್ ಪರ್ ಜನೌಷಧಿ ರೂಲ್ಸ್ ನೀವು ಮಾರ್ರಿ.
ಕಸ್ಟಮರ್ಗ. ಹ್ಞೂ ಹ್ಞೂ ಹಾಂ ಒಂದು ಸ್ವಲ್ಪ ಡೈರೆಕ್ಟ್ರ್ ಮಾತಾಡ್ರಿ ಶಿವಕುಮಾರ್, ಒಂದು ನಿಮಿಷ. ನಾವು ಯಾಕಂದ್ರೆ ಒಂದು ಸ್ವಲ್ಪ ಹಾರ್ಟ್ ಪೇಷಂಟರ ಹಾರ್ಟ್ಲೆಸ್ ಆಗಿದ್ದು ಅದು ಜಾಸ್ತಿ ಹೋಗ್ಲತ್ತಾವ.
ಇಲ್ಲ ಇರ್ಲಿಕ್ಕೆ ಸರ್,
ಹೋದ ಸರಿನೇ ಬಂದ ಹಾಗೆ ಆಯಿತು, ಈ ಸರಿ ಹಂಗೆ ಆಯಿತು. ಈಗ ನೀವು ಯಾವಾಗ ಕೇಳೋದ್ರ ಹಂಗೆ ಏನೂ ಕೇಳೋದು ಹಂಗೆ ಕೊಟ್ಟಿರಿ, ಅದಕ್ಕೆ ಕಲ್ತೀನಿ.
ಇಲ್ಲ ಸರ್, ನಮ್ದು ಇಲ್ಲ ಇಲ್ಲ ಹಂಗೆ ಕೊಟ್ಟಿಲ್ಲ ಸರ್, ನಾವು ಪೇಷಂಟ್ ಇಂಟ್ರೆಸ್ಟ್ ಮೇಲೆ ಕೊಡ್ತೇವೆ.
ಹ್ಞೂ
ಇಲ್ಲ ನಮಗೆ ಅದೇ ಬೇಕಂದ್ರೆ ನಾವು ಎಲ್ಲಪ್ಪ ಅದು ಇಲ್ಲ ಸ್ಟಾಕ್ ಇಲ್ಲ, ಬೇರೆ ಕಡೆ ಹೋಗಿದ್ರು ತಗೋ ಅಂತ ಹೇಳ್ತೇವೆ ಅಷ್ಟೇ.
ಅಂದ್ರೆ ಕಂಪಲ್ಸರಿ ಕೌನ್ಸಿಲಿಂಗ್ ಪೇಷಂಟ್ ಅಟೆಂಡರ್ ಜೊತೆ ಮಾಡ್ತೀರಿ ಸರ್.
ಹಾಂ ಸರ್, ಮಾಡಿರಿ ಸರ್.
ಮಾತಾಡ್ತೇವೆ ಸರ್, ಆಡಲ್ದೆ ನಾವು ಕೊಡಲ್ಲ ನಾವು.
ಓಕೆ ಓಕೆ ಹಾಂ, ಇವ್ರಿ ಒಂದು
ಇಲ್ಲಪ್ಪ ಇದೇ ತಗೊಂತ ನಾವು ಹಾಕಿ
ಅಂದ್ರೆ
ಫೋನ್
ಕಳ್ಸಲ್ಲ.
ಅವ್ರು ಒಂದ್ ವೇಳೆ ಅನುಮತಿ ಕೊಟ್ರು ಅಂದ್ರೆ ನೀವು ಅವ್ರು ಬೇರೆ ಮೆಡಿಸಿನ್ ಕೊಡ್ಬೋದು ಅವರಿಗೆ.
ಹಾಂ ಅದೇ ಅದು ಅರ್ಧ ನಮ್ಮ ಕ್ಲಾಸ್ದಾಗ ಅದ ಅದು.
ನೀವು ಮಾಡ್ಕೊಡಿ ಸರ್, ನಾನು ಗಿರಾಕರ ಮಾಡ್ಕೊಡಿ.
वो संडास करता है देखो बड़ा।
अंदर एक इंजेक्शन गोलियां बोल के लिखे सर वहाँ पे, उन्होंने अंदर क्या बोले, गोलियां नहीं है बोल के बोले, गोलियां नहीं है बोल के बोले, बाहर मोदी मोदी मेडिकल है वहाँ पे जाके लियो बोले।
हाँ हाँ हाँ
आप उन्होंने इतना रेट बता दे रहे, होना है तो लियो ना तो जाओ बोल रहे, ना तो नहीं है बोल के बोल दे रहे। यहाँ एक गोली के पीछे पचास साठ रुपये ले रहे सर यहाँ पे, खाली फ्री बोल के नाम को है, यहाँ पे कुछ भी नहीं है, क्या भी पूछो नहीं है नहीं है बोल दे रहे। है बोले तो इतना रेट खतरनाक बोल दे रहे।
हाँ।
अंदर हॉस्पिटल में जो गोलियां नहीं है मोदी मोदी मेडिकल से लियो बोल रहे, मगर यहाँ पे कुछ भी नहीं है बोल रहे। इन्हों क्या कर रहे बोले तो बाहर से लाके दे रहे सर, यहाँ पे मोदी मेडिकल का नहीं है ये, बाहर से लाके दे दे रहे। खतरनाक कमीशन है, गरीब लोग बाहर से बिल्कुल ले नहीं सकते, तो गरीब लोग कहाँ से लेना। ये मोदी मेडिकल सिर्फ नाम को है सर, पंद्रह बीस साल से देख रहा हूँ बहुत लूटा मलाटी चल रही है यहाँ पे। आप देखिए सर, आप क्या करना क्या नहीं, सरकार के हाथ में फैसला है।
आपका नाम क्या है सर?
मेरा नाम सैयद खदीर है सर।
ಗೈಡ್ಲೈನ್ ಯಾಕೆ ನೀವು ಹೊರಗಿನ ತಂದ್ ಮಾರ್ಲತ್ತೀರ ಅಂತ ಕೇಳಿದಾಗ ಆಯ್ತು, ನಂಗೆ ಈಗ ಫೋನ್ ಮಾಡಿದ್ರು ಅದನ್ನು ಅವ್ರು ಮಾಡಿದ್ರು ಹೇಳಿ ನಾನು ನಾಳೆ ನಾ ಚೆಕ್ ಮಾಡ್ತೀನಿ.
ಸಮಸ್ಯೆ ಬಡವ್ರ ಕಷ್ಟ.
ನಿಂದರ್ ಸರ್, ಏನಂತಾರೆ?
ಇನ್ನೊಂದ್ ಏನಾಯ್ತ ಸರ್, ಅವರು ನೇರವಾಗಿ ನಿಮ್ ಹೆಸರು ಹೇಳತ್ತಾರ, ಡೈರೆಕ್ಟರ್ ಅವರೇ ಮಾರ ಅಂತ ಹೇಳ್ಯಾರಿ ಅಂತ. ಯಾಕಂದ್ರೆ ವಿಡಿಯೋ ಆಗ್ಯದ ಈಗ ಆಲ್ರೆಡಿ. ನಾನು ಸಂಬಂಧ ಇಲ್ಲ ಸರ್. ನಿಮ್ ಅಲ್ಲ, ನಿಮ್ಮ ಹೆಸರು ಹೇಳತ್ತಾರ ಸರ್ ಅವ್ರಿಗೆ. ಸುದ್ದಿ ಮಾಡಿದ್ರು ನಿಮ್ಮ ಹೆಸರು ಅವ್ರು ಏನಂತಾರ, ಡೈರೆಕ್ಟರ್ ಅವರು ಬಡವ್ರಿಗೆ ಯಾರಿಗೂ ಕಳಿಸ್ಬೇಡ ಅಂತ ಹೇಳಿ ಹೇಳ್ಯಾರ್ರಿ, ಹಂಗಾಗಿ ನಾನು ಮಾರ್ಲತ್ತೀನಿ ಅಂತ ಹೇಳ್ತಾರ ಸರ್ ಅವ್ರು. ಇಲ್ಲ ಇಲ್ಲ, ನನಗೆ ಅವ್ರಿಗೆ ಏನೂ ಸಂಬಂಧ ಇಲ್ಲ.
ಸರ್, ನನ್ನ ಹೆಸರು ಸಿದ್ಧಾರ್ಥ ಅಂತ.
ಹ್ಮ್
ನಾನು ಚಿದ್ರಿ ಏರಿಯಾದಾಗ ಇರ್ತೀನಿ ರೀ.
ಹ್ಮ್
ಸುಮಾರು ಒಂದು ಐದರಿಂದ ಆರು ವರ್ಷ ಹಿಡಿದು ನಮ್ಮ ತಂದೆಯವ್ರದ್ದು ಹಾರ್ಟ್ ಟ್ಯಾಬ್ಲೆಟ್ಗಳೆಲ್ಲ ನಾನು ಇಲ್ಲೇ ಜನ ಔಷಧಿಲಿಂದ ತಗೊಂಡು ಹೋಗ್ತೀನಿ.
ಹ್ಮ್
ಬಟ್ ಅವ್ರು ಏನು ಮಾಡ್ಲತ್ತಾರ ಈಗ ಅಂತಂತಂದ್ರೆ, ಜನ ಔಷಧಿ ಬರೀ ಹೆಸರಿಗೆ ಇದೊಂದು ಚಿಟ್ಟಿ ಕೊಟ್ಟಾರ.
ಹ್ಮ್
ಚಿಟ್ಟಿ ಮೇಲೆ ಅದ್ರ ಏನೇನದ ಅದು ಹಾಕಿ ಕೊಡ್ಲತ್ತಾರ ಅವರು.
ಹ್ಮ್
ಬಟ್ ಎಲ್ಲ ಟ್ಯಾಬ್ಲೆಟ್ಗಳು ಅವೆಲ್ಲ ಏನವ ಎಲ್ಲ ಪ್ರೈವೇಟ್ದಾಗಿನ ತಂದು ಇಲ್ಲಿ ಮಾರ್ಲತ್ತಾರ ಅವರು.
ಅವ್ರು ಏನು ಹೇಳ್ತಾರ ಜನೌಷಧವರು ಸಿದ್ದವ್ರೆ ಅಂದ್ರ, ನಾವು ಯಾವುದೇ ರೋಗಿ ಬರಲಿ, ರೋಗಿ ಅಟೆಂಡರ್ ಬರಲಿ, ನಮ್ಮ ಹತ್ರ ಏನಾದ್ರು ಜನ ಔಷಧಿ ಹಾಗಾದ್ರೆ ಮೆಡಿಸನ್ ಇಲ್ಲ ಅಂದ್ರೆ ನಾವು ಖಾಸಗಿದು ಮೆಡಿಸನ್ ನಿಮಗೆ ನಮ್ಮ ಅವೈಲೇಬಲ್ ಆಗಿ ಕೊಡಬಹುದಾ ಅಂತ ಅವ್ರು ನಿಮಗೆ ಕೌನ್ಸಿಲಿಂಗ್ ಮಾಡಿ ಕೊಡ್ತಾ ಇದ್ದಾರಂತ. ಇದು ನಿಜನಾ ಸುಳ್ಳು?
ಸರ್, ಇದು ಮತ್ತೆ ಸುಳ್ಳದ ಸರ್. ಅವ್ರು ನಮಗೆ ಕೌನ್ಸಿಲಿಂಗ್ ಮಾಡಿ ಕೊಡೋದು ಸುಳ್ಳದ. ನಾ ಸುಮಾರು ಐದರಿಂದ ಆರು ವರ್ಷ ಹಿಡಿದು ಕಂಟಿನ್ಯೂ ತಗೊಂಡು ಹೋಗ್ತೀನಿ ರೀ.
ಹಾಂ ಹಾಂ
ಯಾವತ್ತೂ ನಮಗೆ ಕೇಳಿಲ್ಲ ಅವರು. ಮತ್ತೆ ನಿಮ್ಮ ಕಡೆ ಇಲ್ಲಿ ಇಲ್ಲ ಅಂತಂತಂದ್ರೆ ನಾನು ಹೊರಗಿನ ತಂದು ಕೊಡ್ತೀನಿ ಅಂತ ಯಾವತ್ತೂ ಅಂದಿಲ್ಲ.
ಹ್ಞೂ
ಪ್ರೆಸೆಂಟ್ ಆಗಿ ಒಂದು ಈಗ ಜಸ್ಟ್ ಇದು ಈಗಿಂದೇ ಮಾತು ಹೇಳತ್ತೇನೆ. ನಮ್ಮ ತಂದೆಯವರಿಗೆ ಅಲ್ಟ್ರಾಸೆಟ್ ಟ್ಯಾಬ್ಲೆಟ್ ಎಲ್ಲಕ್ಕಿಂತ ಮುಖ್ಯ ಟ್ಯಾಬ್ಲೆಟ್ ಸರ್ ಅದು.
ಹೌದು.
ಇವ್ರ ಕಡೆ ಇಲ್ಲ, ಹೊರಗೆ ಪ್ರೈವೇಟ್ನಾಗ ತಗೋರಿ ಅಂತೇಳಿ ಇವರೇ ಹೇಳ್ಯಾರ ಸರ್. ಈಗ ಜಸ್ಟ್ ಐದು ನಿಮಿಷ ಹಿಂದೆ ಸರ್.
ಯಾಕಂದ್ರೆ ಅವರು ಒಂದು ಐದು ನಿಮಿಷದ ಕೆಳಗಡೆನೆ ಹೇಳ್ತಾ ಇದ್ರು, ರೋಗಿಗಳಿಗೆ ಯಾವುದಾದ್ರೂ ಒಂದು ಸಮಸ್ಯೆನಾಗ ಟ್ಯಾಬ್ಲೆಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇರಲಿಲ್ಲ ಅಂದ್ರೆ ನಾನು ಹೊರಗಡೆಯಿಂದ ತರಿಸಿ ಅವ್ರಿಗೆ ಕೊಡ್ತೀನಿ. ಇದ್ರ ಜೊತೆ ನಮ್ದು ಏನದ ಬೀದರ್ ಡ್ರೀಮ್ಸ್ ಡಾಕ್ಟರ್ ಜೊತೆ ನಮ್ದು ಲಿಂಕ್ ಅದ, ಅವ್ರ ಜೊತೆ ನಾವು ಮಾತಾಡಿದ್ದೀವಿ, ಅವ್ರದ್ದೊಂದು ನಮಗೆ ಪರ್ಮಿಷನ್ ಅದ ಅಂತ ಹೇಳ್ತಾ ಇದ್ದಾರೆ ಅವ್ರು.
ಇಲ್ಲ ಸರ್, ಇದೆಲ್ಲ ಸುಳ್ಳು ಹೇಳತ್ತಾರ ಸರ್ ಅವರು.
ಹ್ಞೂ
ಅವ್ರು ಏನದ ಇಲ್ಲಿ ಎಲ್ಲ ಎಲ್ಲ ರೀತಿ ಇಲ್ಲಿಗಲ್ ಆಕ್ಟಿವಿಟಿನೇ ಅದ ಸರ್ ಇವ್ರ ಬಲ್ಲಿ. ಎಲ್ಲ ಎಲ್ಲ ಸುಳ್ಳು ಹೇಳತ್ತಾರ ಸರ್.
ಈಗ ನೀವು ನಾಲ್ಕೆ ಈಗ ನೀವು
ಜಸ್ಟ್ ಐದ್ ನಿಮಿಷ ಹಿಂದೆ ಸರ್ ನನಗೆ ಅವ್ರು ಹೊರಗಿನ ತನ್ಕೋ ಹೊರಗಿನ ತಕೋರಿ ಅಂತಂದಾರ. ಪ್ರತಿ ಪ್ರತಿ ತಿಂಗಳು ನಾನು ಹೊರಗಿಂದ ಟ್ಯಾಬ್ಲೆಟ್ ತಗೋತೀನಿ ಸರ್. ಅಲ್ಟ್ರಾ ಅಲ್ಟ್ರಾಸೆಟ್ ಟ್ಯಾಬ್ಲೆಟ್ ಇವ್ರು ಕೊಡಲ್ರಿ ನಮ್ಗೆ.
ಮತ್ತು ಅದು ಬಿಟ್ಟು ಮಿಕ್ಕದೆಲ್ಲ ಏನು ಭೀ ಕೊಡೋ ಟೈಮ್ನಾಗ ಎಲ್ಲ ಪ್ರೈವೇಟ್ ಖಾಸಗಿದು ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ ಅಂತ ಹೇಳಿರಿ.
ಹಾಂ ಸರ್.
ಅದ್ರ ಮೇಲೆ ಜನೌಷಧಿ ಅಂತ ಏನೂ ಇಲ್ಲಲ್ಲ.
ಇಲ್ಲ ಸರ್, ನನ್
ಮತ್ತು ಅವರು ನಿಮ್ಗೆ ಯಾವ ಥರ ತಿಳಿಸ್ಯಾರ ಹಿಂಗೆ ನಮ್ಮಲ್ಲಿ ಜನೌಷಧಿ ಔಷಧಿ ಅಲ್ರಿ, ನಾವು ಪ್ರೈವೇಟ್ ಕೊಡ್ಲತ್ತೀವಿ, ನೀವು ತಗೋತೀರ ತಗೊಬಲ್ರಿ?
ಇಲ್ಲ
ಇಲ್ಲ, ಆ ಥರ ನಮಗೆ ಯಾವತ್ತೂ ತಿಳಿಸಿಲ್ಲ ಸರ್ ಅವರು. ತಿಳಿಸಿ ಮತ್ತು ನಮಗೆ ತಿಳಿಸಿ ಕೊಟ್ಟಿಲ್ಲ. ನೀವು ಇಲ್ಲೇ ನನ್ನ ಕೈಯಾಗೆ ಅವ ಸರ್. ನಾನೇನು ಜಸ್ಟ್ ಈಗ ತಗೊಂಡೇನ್ರಿ.
ಹ್ಞೂ
ಇದ್ರ ಮೇಲೆ ಜನ ಔಷಧಿ ಲೋಗೋ ಇಲ್ಲ ಸರ್. ಇದ್ರ ಮೇಲೆ ಜನ ಔಷಧಿ ಲೋಗೋ ಇಲ್ಲ, ನೀವು ನೋಡ್ಬೋದು ಇಲ್ಲಿ.
ಹ್ಞೂ
ಜನ ಒಂದ್ರ ಮೇಲೆ ಬಿ ಇಲ್ಲ ಸರ್.
ಹ್ಞೂ
ಮಿನಿಮಮ್ ಒಂದು ಏಳು ಏಳು ಹಿಡ್ಕೊಂಡು ಎಂಟು ರೀತಿ ಟ್ಯಾಬ್ಲೆಟ್ ಅವ ಸರ್ ನಮ್ಮ ಪಪ್ಪ ಅವ್ರದ್ದು.
ಇಲ್ಲ, ಇನ್ನೊಂದು
ಒಂದ್ರ ಮೇಲೆ ಬಿ ಇಲ್ಲ ಸರ್, ನೀವು ನೋಡ್ರಿ ಸರ್ ಇಲ್ಲಿ.
ಇನ್ನೊಂದು ನೀವು ಸು- ಸುಮಾರು ಪ್ರತಿ ತಿಂಗಳು ತೊಗೊಂಡಾಗ ದುಡ್ಡು ಎಷ್ಟಾಯ್ತು ಅಂದ್ರೆ ಬಿಲ್ಲು?
ಸರ್, ಫೋರ್ ಏಯ್ಟಿ ಏನೋ ಮೇ ಬಿ ಸಮಥಿಂಗ್ ಆಗ್ತದ್ರಿ.
ಹಾಂ.
ಆ, ಅದು ಇವ್ರು ಪ್ರೈವೇಟ್ ಟ್ಯಾಬ್ಲೆಟ್ ಕೊಟ್ರೆ ಈ ಟ್ಯಾಬ್ಲೆಟ್ಲಿಂದ ಆಗ್ತದೆ ಸರ್.
ಹ್ಞೂ
ಹಾಂ, ನೀವು
ಜನ ಔಷಧಿ ಟ್ಯಾಬ್ಲೆಟ್ ಏನಾರ ಇತ್ತು ಅಂತಂತಂದ್ರೆ ಒನ್ ಫಿಫ್ಟಿ ಒಳಗಾಗೆ ಬರ್ತದೆ ಸರ್ ಎಲ್ಲ ಟ್ಯಾಬ್ಲೆಟ್ ಸರ್.
ಟೋಟಲ್ ಎಲ್ಲ ಗೋ ಟ್ಯಾಬ್ಲೆಟ್ಸೇ? ಅಚ್ಚಾ.
ಇದು ಒಂದು ಒಂದು ಇನ್ನೊಂದ್ ಕಡೆ ಇಷ್ಟು ಟ್ಯಾಬ್ಲೆಟ್ ಅವ ಸರ್. ಒಂದು ಟ್ಯಾಬ್ಲೆಟ್ ಮೇಲೂ ಗೌರ್ಮೆಂಟ್ ಲೋಗೋ ಇಲ್ಲ ಸರ್, ಜನ ಔಷಧಿ ಲೋಗೋ ಇಲ್ಲ ರೀ. ಎಲ್ಲ ಇದು ಪ್ರೈವೇಟ್ ಅದಾವ ಸರ್ ಇವು.
ಅಂದ್ರೆ ಇದು ಅಂದ್ರೆ ಇದು ಪ್ರೈವೇಟ್ ಕೂಡ ಹಿಡಿದು ನಿಮ್ಗೆ ಫೋರ್ ಫಿಫ್ಟಿ ಫೋರ್ ಏಯ್ಟಿ ಎಲ್ಲ ಅದಾವ.
ಹಾ ಸರ್,
ಹಾಂ, ಆಮೇಲೆ ನೀವು ಮಂತ್ಲಿ ವೈ ಇದ್ರಾಗ ಜನೌಷಧಿ ಕೊಟ್ಟರೆ ಒನ್ ಫಿಫ್ಟಿ.
ಒನ್ ಫಿಫ್ಟಿ ಒಳಗೆ ಬರ್ತದೆ ಸರ್.
ನೀವು ಯಾವತ್ತಾದ್ರೂ ಕೇಳಿರಿ ಸರ್, ನಮ್ಗೆ ಯಾಕೆ ಜನೌಷಧ ಮೆಡಿಸಿನ್ ಕೊಡ್ತಾ ಇಲ್ಲ, ಖಾಸಗಿ ಕೊಡ್ತಾರೆ ಅಂತ ಕೇಳಿರಿ ಅವರಿಗೆ?
ಸರ್, ಇದ್ರ ಬಗ್ಗೆದಾಗ ನಮ್ಗೆ ಏನು ತಿಳಿಯಲ್ಲ ಸರ್. ನಾವು ಇದು ಮೆಡಿಕಲ್ ಫೀಲ್ಡ್ನಾಗ ನಾವು ನಮ್ದು ನಾಲೆಜ್ ಜೀರೋ ಅದ ಸರ್. ಅವ್ರು ಯಾವ್ದು ಕೊಡ್ತಾರ ಅದು ತಗೊಂಡೋಗಿ ನಮ್ಮ ತಂದೆಗೆ ಅವ್ರಿಗೆ ನಾನು ಟ್ಯಾಬ್ಲೆಟ್ ಕೊಡ್ತೀನಿ ಸರ್ ಅಷ್ಟೇ.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಸಿದ್ಧಾರ್ಥ ಅಂತ, ಚಿದ್ರಿನಾಗ ಇರ್ತೇನೆ ಸರ್.
Naranja express channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಸುದ್ದಿ ಜಾಹೀರಾತು ನೀಡಲು ಕೂಡಲೇ ಈ ನಂಬರಿಗೆ ಸಂಪರ್ಕಿಸಿ.